GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿ. ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಅದೇನು ಅಂತ ಹೇಳಿದ್ರೆ, ನಮಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಪೊಲೀಸ್ ಠಾಣೆ ಅಂದ ತಕ್ಷಣ ಟೆನ್ಷನ್ನು, ದೂರುಗಳು, ದುಮ್ಮಾನಗಳು, ಆಮೇಲೆ ವಿಚಾರಣೆಗಳು, ತಪಾಸಣೆಗಳು ಇರ್ತವೆ. ಅವರಿಗೆ ಟಮೈ ಟೈಮೇ ಇರಲ್ಲ, ಆ, ಸಮಯನೇ ಇರಲ್ಲ, ಆಮೇಲೆ ಭಾವನೆಗಳು ದೂರ ಅಲ್ಲಿ. ಹಾಗೆ ನಾವು ಆ, ನೋಡ್ತಾ ಇದ್ವಿ. ಆದರೆ ಬಹಳಷ್ಟು ಕಡೆ ಆ, ಇಂಥ ಒತ್ತಡಗಳಲ್ಲಿ ಕೂಡ ಕೆಲಸ ಮಾಡುವವರು ಒಂದು ನೆಮ್ಮದಿಯನ್ನು ಬಯಸ್ತಾರೆ. ಅವ್ರ ಕಣ್ಣಲ್ಲಿ ಒಂದು ಭಾವೋದ್ವೇಗ, ಆನಂದ ಭಾಷ್ಪ ಬರಬೇಕಾದಂಥ ಸಮಯ ಬೇಕಾಗ್ತದೆ. ಅಂತ ಸಮಯವನ್ನು ಕ್ರಿಯೇಟ್ ಮಾಡಿದ್ದು, ಆ ಫೀಲನ್ನು ತಂದುಕೊಟ್ಟಿದ್ದು ಇಲ್ಲಿಯ ವೃತ್ತ ನಿರೀಕ್ಷಕ ವಿಕಾಸ್ ಪಿ ಲಮಾಣಿ ಅವರು. ಅವರು ಶಿರಹಟ್ಟಿ ಮತ್ತು ಲಕ್ಷ್ಮೀಶ್ವರ ಭಾಗದಲ್ಲಿ ಕೆಲಸ ಮಾಡಬೇಕಾದ್ರೂ ಇಂಥ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಏನು ಅಂತ ಹೇಳಿದ್ರೆ, ರಾಖಿ ಹಬ್ಬವನ್ನ ಆಯೋಜನೆ ಮಾಡಿದ್ರು ನಿನ್ನೆ ಸಾಯಂಕಾಲ. ಅಲ್ಲಿ ಮಹಿಳಾ ಸಿಬ್ಬಂದಿಗಳು, ಎಂಟು ಜನ ಮಹಿಳಾ ಸಿಬ್ಬಂದಿಗಳು. ಆಮೇಲೆ ಅಲ್ಲಿ ನೋಡಿ, ಕಸ ಗೂಡಿಸುವ ಕಾರ್ಮಿಕರು ಸಿಬ್ಬಂದಿ ಇದಾರಲ್ಲ, ಅವರಿಗೂ ಕೂಡ ಸಮಾನ ಒಂದು ಸತ್ಕಾರವನ್ನು ಕೊಡಲಾಯ್ತು, ಅವರಿಗೂ ಉಡುಗೊರೆಯನ್ನು ಕೊಡಲಾಯ್ತು. ಮಹಿಳೆಯರ ಮಹಿಳೆಯರು ಆ ಎಲ್ಲ ಪೊಲೀಸರಿಗೂ, ಸಿ ಪಿ I ಅವರಿಗೂ, ಎಸ್ ಐ ಅವರಿಗೂ ರಾಖಿಯನ್ನು ಕಟ್ಟಿದ್ರು. ಕಟ್ ಬರೀ ಕಟ್ಟಿದ್ರು ಅನ್ನುವಂಥ ಮಾತಲ್ಲ, ಅಲ್ಲಿ ರಾಖಿ ಕಟ್ಟಬೇಕಾದ್ರೆ ಆ ಫೀಲ್ ಇದೆಯಲ್ಲ, ಆ ಭಾವೋದ್ವೇಗ ಇದೆಯಲ್ಲ, ಅಲ್ಲಿ ಕಾಣಿಸ್ತು. ಏನ್ ಕಂಡು ಬಂತು ಅಂತ ಹೇಳಿದ್ರೆ, ಎಸ್ ಐ ಅವರು ನನ್ನ ಸಹೋದರಿಯರು ನನ್ನ ನೆನಪಾಗ್ತಾರೆ, ಮನೆ ಕಡೆ ನನ್ನ ನೆನಪಾಗ್ತಾ ಇದೆ ಅಂತ ಮಾತನ್ನು ಹೇಳ್ತಾರೆ. ಪೊಲೀಸರು ಬಹಳಷ್ಟು ಜನ ಆನಂದ ಭಾಷ್ಪವನ್ನು ಸುರಿಸ್ತಾರೆ. ಎಲ್ಲೋ ಒಂದ್ ಕಡೆ ಅವರಿಗೆ ಫೀಲ್, ನನ್ನ ತಂಗಿಯರು ನನಗೆ ರಾಖಿ ಕಟ್ಟಿದ್ರಲ್ಲ ಅನ್ನುವಂಥದ್ದು, ಅದು ಮಹತ್ವವಾಗಿರ್ತಕ್ಕಂಥ ವಿಷಯ, ಅದು ಹೇಳ್ಕೊಳಕ್ಕಾಗಲ್ಲ. ಅಂಥ ಸನ್ನಿವೇಶವನ್ನ ಸಿ ಪಿ ಅವರು ಕ್ರಿಯೇಟ್ ಮಾಡಿದ್ರು. ರಾಜ್ಯದಾದ್ಯಂತ ಇಂಥ ಸಣ್ಣ ಇಂಥ ಒಂದು ಪೊಲೀಸ್ ಠಾಣೆಗಳಲ್ಲಿ ಇಂಥ ಕಾರ್ಯಕ್ರಮ ನಡಿಬೇಕು ಅನ್ನುವಂಥ ಒಂದು ಬಹಳಷ್ಟು ಜನ ಸಾರ್ವಜನಿಕರು ಮಾತಾಡ್ಕೊಂಡ್ರು, ಅಲ್ಲಿ ಮಾತಾಡ್ಕೊಂಡ್ರು ಕೂಡ. ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪೊಲೀಸರು ನೋಡಿ ಬಹಳ ಒತ್ತಡದಲ್ಲಿರ್ತಾರೆ, ಇದರಲ್ಲಿರ್ತಾರೆ ಅಂತ ಅವರು ಕೂಡ ಇಂಥ ಕಾರ್ಯಕ್ರಮ ಆಯೋಜನೆ ಮಾಡ್ತಾರಲ್ಲ, ಅದು ಗ್ರೇಟ್ ಅನ್ನುವಂಥದ್ದು. ಹಾಗೆ ನೋಡಿದ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ಈಗ ಎಸ್ ಪಿ ಅವ್ರ ಮಾರ್ಗದರ್ಶನ ಇರ್ತತೆ, ಅಡಿಷನಲ್ ಎಸ್ ಪಿ ಅವ್ರ ಮಾರ್ಗ ಮಾರ್ಗದರ್ಶನ ಇರ್ತದೆ, ಡಿವೈಎಸ್ ಪಿ ಅವ್ರ ಮಾರ್ಗದರ್ಶನ ಕೂಡ ಕೊಡ್ತಾರೆ ಕೊಡ್ತಾರೆ. ಅವರ ಮಾರ್ಗದರ್ಶನದಲ್ಲಿ C P I Lamani Vikas P Lamani ಅವರು ಮತ್ತು ಎಸ್ ಐ ಅಡವಿಬಾಯಿ ಅವರು ಎಷ್ಟು ಅದ್ಭುತವಾದ ಕೆಲಸ ಮಾಡಿದ್ದಾರೆ ಹಗರಿಬೊಮ್ಮನಹಳ್ಳಿಯಲ್ಲಿ, ಅದನ್ನು ನಾವು ನೆನೆಸ್ಕೊಳ್ಬೇಕು. ನೋಡಿ, ಬರೀ ಭಾವನಾತ್ಮಕವಾಗಿರ್ತಕ್ಕಂಥ ಸನ್ನಿವೇಶ ಅಷ್ಟೇ ಅಲ್ಲ, ಅವರು ಅನೇಕ ಕ್ರಿಮಿನಲ್ ಆಕ್ಟಿವಿಟೀಸ್ಗಳನ್ನ ತಹಬಂದಿಗೆ ತಂದರು, ಕಂಟ್ರೋಲಿಗೆ ತಂದರು. ಇಲ್ಲಿ ಮಾದಕ ದ್ರವ್ಯ ಆಗಲಿ, ಹೊಡೆದಾಟ ಬಡದಾಟ ಆಗಲಿ, ಕಳತನ, ದರೋಡೆ, ಆಮೇಲೆ ಮಹಿಳೆಯರಿಗೆ ಕಿರುಕುಳ, ಆಮೇಲೆ ಟ್ರಾಫಿಕ್ ಸಮಸ್ಯೆಗಳು, ಇವೆಲ್ಲವನ್ನು ದೂರ ಮಾಡಿದರು. ಎಲ್ಲೊಂದರಲ್ಲೇ ಕುಡಿದು ತೂರಾಡ್ತಾ ಇದ್ರು, ಅವೆಲ್ಲ ಈಗ ಕಂಟ್ರೋಲಿಗೆ ಬಂದಿದೆ. ಸೈಟ್ಗಳಲ್ಲಿ, ಆಮೇಲೆ ರೋಡ್ ಪಕ್ಕದಲ್ಲಿ ಬಾಟ್ಲಿಗಳು ಎಸ್ತಾ ಇದ್ರು, ಅವಲ್ಲಿ ಯಾರು ಈಗ ಮಾಡ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಇರ್ಬೋದು. ಆಮೇಲೆ ಈ ಹಳ್ಳಿಗಳಲ್ಲಿ ಆಗ ಮಾಡುವ ಆಗುವಂಥ ಸಮಸ್ಯೆಗಳಿದಾವಲ್ಲ, ವಿಶೇಷವಾಗಿ ಅವರು ಪೊಲೀಸ್ ಸ್ಟೇಷನ್ಗೆ ಬರಬೇಕು, ಇಲ್ಲೇ ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂಥ ಒಂದು ವ್ಯವಸ್ಥೆಯಿಂದ ಹಳ್ಳಿಗೆ ಹೋಗಿ ಅದನ್ನ ಪರಿಹಾರ ಮಾಡುವಂಥ ವ್ಯವಸ್ಥೆಯನ್ನ C P I Vikas P Lamani ಹಾಗೂ ಎಸ್ ಐ ಬಸವರಾಜ್ ಅಡವಿಬಾವಿ ಅವರು ಮಾಡ್ತಾ ಇದ್ದಾರೆ. ಮತ್ತು ಶಾಲಾ ಕಾಲೇಜುಗಳಲ್ಲಿ ಮಹಿಳಾ ಸುರಕ್ಷತೆಗಾಗಿ, ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಬೆಳಿಗ್ಗೆ ಸಾಯಂಕಾಲ ಬೀಟನ್ನು ಹಾಕ್ತಾರೆ. ನೋಡಿ, ಕಾಲೇಜು ಹುಡುಗರು ಟೈಪ್ ಇವ್ರು ಹೋಗ್ಬಿಡ್ತಾರೆ ಪೊಲೀಸರು ಮತ್ತು ಎಸ್ ಐ ಅಡವಿ ಅಡವಿಬಾವಿ ಅವರು. ಕಾಲೇಜ್ ಹುಡುಗರು ಕಣ್ಣಾಗೆ ಕಾಣ್ತಾರೆ ಅವರು, ಗೊತ್ತಾಗಲ್ಲ ಕಾಲೇಜ್ ಹುಡುಗರು ಅಂತ ಕುಂತ್ಕೊಂಡ್ಬಿಡ್ತಾರೆ ಬಹಳ ಜನ. ಅವಾಗ ಅವ್ರು ಅಲ್ಲಿ ಯಾರಾದ್ರೂ ಕಿರುಕುಳ ಕೊಡ್ತಾ ಇದ್ರೆ, ಮಾದಕ ದ್ರವ್ಯಗಳನ್ನು ಮಾರ್ತಾ ಇದ್ರೆ, ಅಥವಾ ಹೊಡೆದಾಟ ಬಡದಾಟ ಮಾಡ್ತಾ ಇದ್ರೆ, ಮಹಿಳೆಯರಿಗೆ ಸುರಕ್ಷತೆ ಇಲ್ಲದಿದ್ರೆ ಅದನ್ನು ಕಲ್ಪಿಸಿಕೊಡುವಂತ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಬೀಟ್ ಹಾಕ್ತಾ ಇದ್ದಾರೆ. ಹೀಗಾಗಿ ಅದು ಕೂಡ ಕಂಟ್ರೋಲಿಗೆ ಬಂದಿದೆ. ಹಗರಿಬೊಮ್ಮನಹಳ್ಳಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನು ಇವರು ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಇನ್ನೂ ಬಹಳ ಜನ ಬಹಳ ಕಂಟ್ರೋಲ್ ಮಾಡಬೇಕಾಗಿವೆ. ನೋಡಿ, ಈ ನಿನ್ನೆ ಸಾಯಂಕಾಲ ನಡೆದಿರ್ತಕ್ಕಂಥ ರಾಖಿಯ ಒಂದು ಕಾರ್ಯಕ್ರಮ ಇದೆಲ್ಲ, ರಾಖಿ ಹಬ್ಬದ ಕಾರ್ಯಕ್ರಮ, ಇದು ಬರೀ ಒಂದು ರಾಖಿ ಹಬ್ಬದ ಕಾರ್ಯಕ್ರಮ ಅನ್ಸಲ್ಲ, ಇದು ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನು ಕೊಡ್ತತೆ. ಏನು ಅಂತ ಹೇಳಿದ್ರೆ, ವಿಕಾಸ್ ಪಿ ಲಮಾಣಿ ಅವರು ಹೇಳ್ತಾರೆ, ನನ್ನ ವೃತ್ತದಲ್ಲಿರ್ತಕ್ಕಂಥ, ಅಂದ್ರೆ ಹಗರಿಬೊಮ್ಮನಹಳ್ಳಿ ವೃತ್ತದಲ್ಲಿ ಬರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಒಂದು ಸುರಕ್ಷಿತ ಭಾವನೆ ಬರಬೇಕು, ಒಂದು ಅಭಯ ಪೊಲೀಸರಿಂದ, ನಿಮ್ಮ ಅಣ್ಣ ತಮ್ಮಂದಿರು ನಿಮ್ಮ ಸುರಕ್ಷತೆಗೆ ನಾವೆಲ್ಲ ಇದ್ದೇವೆ ಅನ್ನುವಂಥ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ವಿಕಾಸ್ ಪಿ ಲಮಾಣಿ ಅವರು ಕೊಡ್ತಾರೆ. ಹಾಗೆ ಎಸ್ ಐ ಅಡವಿಬಾವಿ ಅವರು ಅನೇಕ ಕಡೆ ತಾವೇ ಟಫ್ ಇನ್ಸ್ಪೆಕ್ಟರ್ ಅಂತ ಹೇಳ್ಬಿಟ್ಟು ಅವ್ರು ಈಗಾಗಲೇ ಹಗರಿಬೊಮ್ಮನಹಳ್ಳಿ ಹೆಸರು ತಗೊಂಡಿದ್ದಾರೆ. ಯಾರಿಗೂ ಕೇರ್ ಮಾಡಲ್ಲ, ಅಷ್ಟೇ ಚೆನ್ನಾಗಿ ಕಂಟ್ರೋಲಿಗೆ ತಗೋತಾರೆ ಕ್ರಿಮಿನಲ್ ಆಕ್ಟಿವಿಟೀಸ್ಗಳನ್ನ, ಬಹಳ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಹಾಗೆ ಪೊಲೀಸ್ ಸಿಬ್ಬಂದಿಯವರು ಕೂಡ ಅದ್ಭುತವಾಗಿರ್ತಕ್ಕಂಥ ಕೆಲಸಗಳು ಮಾಡ್ತಾರೆ. ಅದ್ರ ಜೊತೆಗೆ ಇವರ ಕ್ರೀಡಾ ಆಸಕ್ತಿ ಮತ್ತು ಕಾರ್ಯಕ್ರಮಗಳ ಆಸಕ್ತಿ ಇದೆಯಲ್ಲ, ಅದು ಅದ್ಭುತ. ಒಟ್ಟಿನಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಪೊಲೀಸ್ ಠಾಣೆ ವಿಭಿನ್ನವಾಗಿ ಕಾಣ್ತದೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಇಂತಹ ರಾಖಿ ಹಬ್ಬಗಳು ಅಂತ ಸಂದರ್ಭದಲ್ಲಿ ಇಡೀ ಇಡೀ ರಾಜ್ಯದಲ್ಲಿ ಕೂಡ ಪೊಲೀಸ್ ಠಾಣೆಯಲ್ಲಿ ಇಂಥ ಕಾರ್ಯಕ್ರಮಗಳು ಆದರೆ ಬಹಳ ಉತ್ತಮ. ಅವರಿಗೆ ಒಂದು ಸಂಬಂಧ, ಅಣ್ಣ ತಮ್ಮ ತಂಗಿಯರ ಸಂಬಂಧ, ಮಹಿಳೆಯರಿಗೆ ಸುರಕ್ಷತೆ ಅನ್ನುವಂಥ ಒಂದು ಸ್ಟ್ರಾಂಗ್ ಮೆಸೇಜ್ ಅದು ಹಗರಿಬೊಮ್ಮನಹಳ್ಳಿ ಠಾಣೆ ಠಾಣೆ ಕೊಟ್ಟಿದ್ದೆಲ್ಲ, ಅದು ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ವಿಷಯ. ಹಾಗಾಗಿ ಅದರ ವರದಿ ಇದೆ, ನೋಡೋಣ ಬನ್ನಿ.
ನಮ್ಮ ಮಹಿಳಾ ಸಿಬ್ಬಂದಿಯವರು ಕೂಡ ನಮಗೆಲ್ಲ ಸಿಬ್ಬಂದಿಯವರಿಗೆ, ನಮ್ಮ ಆಫೀಸರ್ಸ್ಗೆ ರಾಖಿ ಕಟ್ಟೋದ್ರ ಮುಖಾಂತರ ನಮ್ಮ ಶುಭವನ್ನು ಕೋರಿದ್ದಾರೆ. ಸೊ ಅವರು ಕೂಡ ನಮ್ಮ ಒಂದು ಇಲಾಖೆಯಲ್ಲಿ ಆ, ನಮ್ಮ ಅಕ್ಕ ತಂಗಿಯರ ಆ ಟೈಪ್ ನಾವೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಆ ಸಮಾಜ ಸುಧಾರಣೆ ಮಾಡುವಂತ ಕೆಲಸವನ್ನ, ಸಮಾಜ ಸ್ವಾಸ್ಥ್ಯವನ್ನ ಆ, ಯಾರು ಹದಗೆಡಿಸ್ತಾರೋ ಅದನ್ನ ಸರಿ ಮಾಡುವಂತ ಕೆಲಸವನ್ನು ಕೂಡ ನಾವೆಲ್ಲರೂ ಇಲಾಖೆಯವರು ಕೂಡ ಮಾಡ್ತಾ ಇದ್ವಿ.
ಈ ಮೂಲಕ ಒಂದು ಮೆಸೇಜ್ ಏನಂತ ಹೇಳಿದ್ರೆ, ನಮ್ಮ ಮಹಿಳೆಯರಿಗೆ, ಅಂದ್ರೆ ನಮ್ಮ ತಂಗಿಯರಿಗೆ, ಅಕ್ಕಂದ್ರಿಗೆ ನಾವು ರಕ್ಷಣೆಯನ್ನು ಕೊಡ್ತೀವಿ ಅನ್ನೋಂಥ ಸ್ಟ್ರಾಂಗ್ ಮೆಸೇಜ್ ಸರ್.
ಹೌದೌದು, ನಾವೆಲ್ಲ ಅಕ್ಕ ತಂಗಿಯರು ಕೂಡ ನಮ್ಮ ಇಲಾಖೆ ವತಿಯಿಂದ ನಾವೆಲ್ಲರೂ ಕೂಡ ರಕ್ಷಕರಾಗಿರ್ತೀವಿ. ಅವ್ರ ಸಾಥ್ ನಾವಿದೀವಿ. ಯಾವುದೋ ಅಹಿತಕರ ಘಟನೆ ಸಂಬಂಧಪಟ್ಟಿದ್ದೆ ಆದತ್ತಂದ್ರೆ ನಾವೆಲ್ಲ ಅವ್ರ ಜೊತೆ ಇರ್ತೀವಿ ಅನ್ನುವಂಥದ್ದು ನಮ್ಮ ಇಲಾಖೆ ವತಿಯಿಂದ ಒಂದು ಸಂದೇಶ.
ಸರ್ ನಮಸ್ತೆ. ಈಗ ವಿಶೇಷವಾಗಿ ರಾಖಿ ಆಚರಣೆ ಮಾಡಿದ್ರಲ್ಲ, ಹೇಗೆ ಅನಿಸ್ತದೆ ಸರ್?
ಭಾಳ ಖುಷಿ ಅನಿಸ್ತು. ಇದು ನಾ ಆ್ಯಕ್ಚುಲಿ ನಾನು ಏಳು ಐದನೇ ಐದನೇ ಸ್ಟೇಷನ್, ಬಟ್ ಈ ಥರ ಆಚರಣೆ ಮಾಡಿಲ್ಲ. ಹಗರಿಬೊಮ್ಮನಹಳ್ಳಿ ಬಂದಿದ್ದು ಇದು ಭಾಳ ನಮ್ಗೆ ವಿಶೇಷ ಅನಿಸ್ತು. ಎಲ್ಲ ನಮ್ಮ ಸಿಸ್ಟರ್ಸ್ ಎಲ್ಲ ಕೂಡಿ ಇವತ್ತು ರಾಖಿ ಹಬ್ಬ ಆಚರಣೆ ಮಾಡಿದ್ದು ನನಗೆ ಭಾಳ ಖುಷಿ ಅನಿಸ್ತು. ಯಾಕಂದ್ರೆ ಆ್ಯಕ್ಚುಲಿ ನಾವು ಊರಲ್ಲಿ ಎಲ್ಲ ನಮ್ಮ ಅಕ್ಕ ಅವರೆಲ್ಲ ಕಟ್ತಿದ್ರು, ಬಟ್ ಆ ಫೀಲಿಂಗ್ ಇವತ್ತು ನನಗೆ ಇಲ್ಲಿ ನಿರ್ಮಾಣ ಆಯಿತು.
ಎಸ್, ಅದೊಂದು ಎಮೋಷನ್ ಸರ್ ಅದು.
ಡೆಫಿನೆಟ್ಲಿ.
ಹೌದು. ಮತ್ತೆ ಇವರು ಮೇಡಮ್, ಇವತ್ತು ಏನು ಅನಿಸುತ್ತೆ ಮೇಡಮ್ ನಿಮಗೆ? ನಿಮ್ಮ ಹೆಸರು ಹೇಳಿ.
ವಿನೋದ.
ವಿನೋದ ಅಂತ. ಏನು ಅನಿಸುತ್ತೆ ನಿಮಗೆ?
ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚಾನೆಚ್ಚು ನಮಗೆ ರಜೆಗಳು ಸಿಗೋದು ಬಹಳ ಕಷ್ಟ. ಮನೆಗೆ ಹೋಗಿ ಅಕ್ಕ ತಂಗಿಯರ ಜೊತೆ ನಾವು ನಮ್ಮ ಅಣ್ಣ ತಮ್ಮಂದಿರಿಗೆ ಕಟ್ಟೋದು ಬಹಳ ಕಷ್ಟ. ಹಂಗಾಗಿ ಇಲ್ಲೇ ಇರೋ ಎಲ್ಲ ನಮ್ಮ ಸಬಾರ್ಡಿನೇಟ್ಸ್ನ ನಾವು ಅಣ್ಣ ತಮ್ಮಂದಿರು ಅಂತ ತಿಳ್ಕೊಂತೀವಿ.
ಹಾಂ,
ಹಂಗಾಗಿ ಇದು ಒಂದು ಹಿಂದೂ ಹಬ್ಬ ಆಚರಣೆ ಮಾಡಿದ್ವಿ.
ಚೆನ್ನಾಗಿ ಅನಿಸ್ತಾ ಇದೆ. ಹೇಗೆ ಫೀಲಿಂಗ್ ಆಗ್ತಾ ಇದೆ ಸರ್ ನಿಮಗೆ?
ನಿಜವಾಗ್ಲೂ, ಯಾಕಂದ್ರೆ ನಮ್ಮ ತಂಗಿಯರು ಏನು ಅಕ್ಕರು ಏನು ಮನೆಗೆ ಏನು ಕಟ್ತಾ ಇದ್ರು, ಅದೇ ಫೀಲಿಂಗ್ ಇಲ್ಲಿ ಆಗ್ತದೆ. ಬಹಳ ತುಂಬಾ ಖುಷಿ ಅನಿಸ್ತದೆ.
ಭಾಳ ತುಂಬ ಅನಿಸ್ತಾ ಇದೆ ಸರ್ ನಿಮಗೆ?
ಈ ಹಬ್ಬ ಆಚರಣೆ ನಮಗೆ ತುಂಬಾ ಖುಷಿಯಾಗಿದೆ.
ಹಾಂ ಹಾಂ,
ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ಮತ್ತು ಎಲ್ಲರಿಗೂ ನಾವು ರಕ್ಷಣೆ ಕೊಡ್ತೀವಿ ಅನ್ನೋ ಸಂದೇಶ ನಾವು.
ಭರವಸೆ. ರಾಖಿ ಒಂದು ಸ್ಪೆಷಲ್ ಮಾಡ್ಬಿಟ್ರಿ ಸರ್ ಇವತ್ತು. ಏನನ್ಸ್ತದೆ ನಿಮಗೆ? ಧರ್ಮಸ್ಥಳ ಗ್ರಾಮೀಣ.
ಧರ್ಮಸ್ಥಳ ಪ್ರತಿ ವರ್ಷ ಧರ್ಮಸ್ಥಳ ಸಂಘ ವತಿಯಿಂದ ನಮ್ಮ ಸದಸ್ಯರು ನಾವು ಪ್ರ- ಸಾಲ ಕೊಡೋದಾಗ್ಲಿ, ಸಾಲ ತಗೊಳ್ಳೋದಷ್ಟೇ ಅಲ್ಲ, ಒಂದು ಸೌರತೆಯ ಸಹೋದರ ಸೌಹಾರ್ದತೆಯನ್ನು ಸಹೋದರತೆಯನ್ನು ಕೂಡ ಸಾರುವಂತಹ ಸಂದೇಶವನ್ನ ನಮ್ಮ ಧರ್ಮಸ್ಥಳ ಗ್ರಾಮೋದಯ ಯೋಜನೆ ಇವತ್ತು ಮಾಡ್ತಾ ಇದೆ ಅಂತ ನಾವು ಹೆಮ್ಮೆ ಅಂತ ಹೇಳ್ತೀವಿ.
ಹಾ ಹಾ.
ಖುಷಿ ಆಯ್ತು ನೀವೆಲ್ಲ ಬಂದಿದ್ದಕ್ಕೆ. Thank you.
ಸೊ
ಹೌದು ಸರ್, ಯಾಕಂದ್ರೆ ದೇಶ ಕಾಪಾಡುವ ಒಂದು ಸ- ಎಲ್ಲ ಒಂದು ಕ್ಷೇತ್ರದಲ್ಲಿ ಅಂದಾಗೆ ನಾವು ಆಕ್ಚುಲಿ ಬಾರ್ಡರ್ ವರ್ಗೂ ಹೋಗಿ ನಮ್ಮ ಸೈನಿಕರಿಗೆ ಕಟ್ಟೋದಕ್ಕಾಗಲ್ಲ.
ಅಲ್ವಾ?
ಅದ್ರ ನಿಮಿತ್ತವಾಗಿ ಏನು ಇವರೆಲ್ಲ ನಮಗ್ ಸೇ ನಮ್ಮ ಒಂದು ರಾಜ್ಯವನ್ನ ಮತ್ತೆ ನಮ್ಮ ರಾಷ್ಟ್ರವನ್ನ ಕಾಪಾಡ್ತಾ ಇದಾರಲ್ಲ, ಹೀಗಾಗಿ ನಾವು ನಮ್ಮ ಅಣ್ಣಂದ್ರ ಹೇಗೆ ನಮ್ಮ ಕುಟುಂಬವನ್ನ ಸಂರಕ್ಷಣೆ ಮಾಡ್ತಾರ, ಹಾಗೆ ನಮ್ಮ ಆ, ಎಲ್ಲ ನಮ್ಮ ರಾಜ್ಯ ರಾಷ್ಟ್ರವನ್ನ ಅವರು ಸಂರಕ್ಷಣೆ ಮಾಡ್ತಾರೆ. ಹೀಗಾಗಿ ಅವ್ರಿಗೊಂದು ರಾಖಿ ಕಟ್ಟೋದ್ರ ಮೂಲಕ ಅವರು ಅವ್ರು ಸೇಫ್ ಆಗಿರ್ಲಿ ಮತ್ತೆ ನಮ್ಮ ರಾ- ರಾಷ್ಟ್ರವನ್ನು ಕೂಡ ಸೇಫ್ ಆಗಿರ್ಲಿ ಅನ್ನುವಂತ ಉದ್ದೇಶಕ್ಕೆ ಅವರಿಗೆ ನಾವು ಆ, ರಕ್ಷಾಬಂಧನದ ಶುಭಾಶಯಗಳು. ಹಾಗೆ ನಮ್ಗೆ.
ಸರ್ ವಿಕಾಸ್ ಸರ್, ಈ ಹಿಂದೆ ನೀವು ಯಾವ ಠಾಣೆಯಲ್ಲಿ ಕೆಲಸ ಮಾಡ್ತಿದ್ರಿ ಸರ್?
ಸರ್ ಹೇಳಿ ಸರ್. ಸೊ ಮುಂಚೆಲ್ಲ ಲಕ್ಷ್ಮೇಶ್ವರ ಶಿರಹಟ್ಟಿ ಎಲ್ಲ ಇದ್ದಾಗ ನಾವೆಲ್ಲ ರಕ್ಷಾಬಂಧನ ಎಲ್ಲ ಆಚರಣೆ ಮಾಡಿದೀವಿ.
ಶಿರಹಟ್ಟಿ, ಲಕ್ಷ್ಮೇಶ್ವರ ಅಲ್ಲೆಲ್ಲ.
ಮತ್ತೆ ಮುಂಚೆಲ್ಲ ಇದ್ದಾಗೆಲ್ಲ ಮಾಡಿದ್ವಿ ನಾವು.
ಹ್ಮ್ ಹ್ಮ್
ಏನಂತಂದ್ರೆ ಆ, ಅವಾಗ ಟೈಮ್ ಸಿಕ್ಕಾಗಲೆಲ್ಲ ಆ- ಆ ಟೈಮಲ್ಲಿ ಬಂದು ಫ್ರೀ ಇದ್ದಾಗ ಕಟ್ಕೊಂಡು ಹೋಗ್ತಿದ್ರು.
ಹ್ಮ್.
ಸೊ ಪುಣ್ಯಕ್ಕೆ ನಾವೆಲ್ಲರೂ ಕೂಡ ಇಲ್ಲೊಂದು ಹಾಜರಿ ತಗೊಳ್ಳುವಂತ ಟೈಮಲ್ಲಿ ಎಲ್ಲ ಸಿಬ್ಬಂದಿಯವರು ಸೇರಿದ್ದೀವಿ. ಎಲ್ಲ ನಮ್ಮ ಸ್ಟಾಫ್, ನಮ್ಮ ಸಿಸ್ಟರ್ಸ್ಗಳು ಏನಿದಾರಲ್ಲ, ನಮ್ಮ ಮಹಿಳಾ ಸಿಬ್ಬಂದಿಯವರು ಕೂಡ ಇವತ್ತು ಎಲ್ಲ ಅಧಿಕಾರಿಗಳಿಗೆ ನಮಗೆ ಆ ರಕ್ಷಾ ಒಂದು ರಾಖಿಯನ್ನು ಕಟ್ಟಿ ನಮ್ಮ ಶುಭವನ್ನು ಕೋರಿದ್ದಾರೆ. ಸೊ ಹೇಳುವುದಿಷ್ಟೇ, ಎಲ್ಲರೂ ಒಳ್ಳೇದಾಗಲಿ.